ಕಾರ್ಯ. ವಿಭೀಷಣ, ವಿಭೀಷಣ, ಏಕೆ ಏಕೆ ಮಾನವರಾಸುತ್ತೇವೆ?
ಅಗ್ರಜ. ಅಗ್ರಜ, ಕ್ಷಣಾರ್ಧದಲ್ಲಿ ಸಹಸ್ರಾರು ಮಂದಿ ಗೆಲ್ಲಬಲ್ಲ ಆ ನಮ್ಮ ಶೂರ್ಪನಖ ದೇವಿಯನ್ನು ಈ ರೀತಿ ವಿರೂಪಗೊಳಿಸಿ ಕಳಿಸಿದರೆಂದರೆ ಅವರೆಂತಹ ಪರಾಕ್ರಮಶಾಲಿಗಳಿರಬಹುದು, ನೀನೇ ತಿಳಿಯಣ್ಣ.
ವಿಭೀಷಣ, ನನ್ನ ಮುಂದೆ ಬೇರೆಯವರ ಶೌರ್ಯದೊಳಗೆ ವಿಭೀಷಣ, ನೀನಲ್ಲದೆ ಬೇರೆ ಯಾರಾದರೂ ಈ ಮಾನವ ಮಾಡಿದ್ದರೆ ನನ್ನ ಕರದಲ್ಲಿ ಅವರ ಕಂಠದ ರಕ್ತವನ್ನು ಮತ್ತೆ ಅಭಿಷೇಕ ಮಾಡಿಸಿಕೊಳ್ಳುತ್ತಿತ್ತು.
ಅಣ್ಣ.
ನೀನು ನನ್ನ ಪ್ರಿಯ ಸಹೋದರನೆಂಬ ಅಭಿಮಾನ ಕ್ಷಮಿಸಿದ್ದೇನೆ. ಸಾಕು, ಸುಮ್ಮನಿರು.
ಅಣ್ಣ, ನನ್ನದೊಂದು ವಿಜ್ಞಾಪನೆ.
ಏನು?
ಅಗ್ರಜ, ತಂಗಿಯ ಮಾತಿಗೆ ಮುರುಳಾಗಿ ಕೆಡಬೇಡ. ರಾಮ ಲಕ್ಷ್ಮಣರು ದೇವತಾ ಸ್ವರೂಪಿಗಳು. ಶ್ರೀಮನ್ ನಾರಾಯಣನೇ ರಾಮನಾಗಿಯೂ, ಆದಿಶೇಷನೇ ಲಕ್ಷ್ಮಣನಾಗಿಯೂ, ಆದಿ ಲಕ್ಷ್ಮಿಯೇ ಸೀತೆಯಾಗಿಯೂ ಜನಿಸಿರುವುದು. ಆದ್ದರಿಂದ ಈ ದುರುಳರ ಮಾತಿಗೆ ಮುರುಳಾಗಿ ಈ ಕಾರ್ಯವನ್ನು ಮಾಡಬೇಡ. ಈ ಕಾರ್ಯವನ್ನು ಮಾಡಿದ್ದೇ ಆದರೆ ನಮ್ಮ ಲಂಕಾ ಪಟ್ಟಣವು ಹಾಳಾಗುವುದಲ್ಲದೆ ನಮ್ಮ ರಾಕ್ಷಸ ವಂಶವೇ ವಿಧ್ವಂಸವಾಗುವುದು. ಆದ್ದರಿಂದ ಈ ದುರ್ಮಾರ್ಗವನ್ನು ಬಿಟ್ಟು ಸುಖವಾಗಿ ಬಾಳಬೇಕೆಂದು ಬೇಡಿಕೊಳ್ಳುವೆನು ಅಣ್ಣ.
ಓಂ ವಿಭೀಷಣ, ಧರ್ಮ ಅಧರ್ಮಗಳ ಯುದ್ಧವನ್ನು ಗೆಲ್ಲಲು ತೊಳೆಯುತ್ತಿದೆ ನಮ್ಮ ಬಾಹುಬಲದ ಪ್ರತಿಯೊಂದು ರಕ್ತನಾಳದಲ್ಲಿ.
ಶೋಭಿಸಿದ ನನ್ನ ತಂಗಿಗಾದ ಅಪಮಾನದಲ್ಲಿ ನನ್ನ ಚಿತ್ತದಲ್ಲಿ ಹುಟ್ಟುತ್ತಿದೆ ಸೇಡು, ಪ್ರತಿಕಾರ. ನಮ್ಮ ರಾಕ್ಷಸ ಕುಲವನ್ನು ಹಾಳು ಮಾಡುವ ಧೀರನ್ಯಾರು ಕುಲ ಹೇಳಿ ಸಾಕು, ಸುಮ್ಮನಿರು.
ಅಗ್ರಜ, ಹಾಲಾವುದು ಹಾಲಾಹಲವ್ಯಾವುದೆಂಬುದರ ನಿರ್ಣಯ ವಿವೇಕಿಯಾದ ನಿನಗೇ ತಿಳಿಯಬೇಕು ಅಣ್ಣ.
ಸಾಕು ಮಾಡು ವಿಭೀಷಣ, ನಿನ್ನ ಹೊಣ ವೇದಾಂತವನ್ನು. ವಿಭೀಷಣ, ಕರದೋಷ ಮಾಡಿಕೊಂಡು ಪಾಪಿಗಳಿಗೆ ಶಿರ ಆ ನರಕೀಟಕ ಸೀರೆ ಹರಿದಾಗಲೇ ನನಗಾತ್ಮಕ್ಕೆ ಸ್ವಾಮಿ. ನನ್ನ ತಂಗಿ ಶೂರ್ಪನಖಾದೇವಿಗೆ ಆಗುವ ಅಪಮಾನಕ್ಕೆ ಪ್ರಾಯಶ್ಚಿತ್ತವಾದಾಗಲೇ ನನ್ನ ದೇಹಾತ್ಮ ನಡೆಯುವ ಹೋಮಾತಿ ಹೋಮಕ್ಕೆ ಆ ರಾಮ ಲಕ್ಷ್ಮಣರನ್ನು ಪ್ರಯತ್ನ ಮಾಡಿದರೆ ನುಡಿಸಿದರೆ ನನಗಾತ್ಮಕ್ಕೆ ಶಾಂತಿ. ಅದಕ್ಕಾಗಿ ಸೀತಾ ಅಪಹರಣ. ಅದಕ್ಕಾಗಿ ಸೀತಾ.
ಇದೇನು ಪೊಗಳುತ್ತಿರುವೆ? ದೀನತೆ ನುಡಿಯುವೆ ನೀನು. ದೀನತೆ ನುಡಿಯುವೆ ನೀನು. ದಾನವ ತಿಲಕನ ಮಾನವ ನಗರ, ದಾನವ ತಿಲಕನ ಮಾನವ ನಗರ, ದೀನತೆ ನುಡಿಯುವೆ ನೀನು. ಹರಿಯಾದಲ್ಲಿ ಅವನರ ನಾಗರಿಯ, ಹರಿಯಾದಲ್ಲಿ ಅವನರ ನಾಗರಿಯ, ಶಿವನು ಜಗದ
ಭಲೇ, ಭಲೇ ಕುಮಾರ!
ಶಿವನು ಜಗದ ಧೀನತೆ ನುಡಿಯುವೆ ನೀನು. ದಾನವ ತಿಲಕನ ಮಾನವ ನಗರ, ದಾನವ ತಿಲಕನ ಮಾನವ ನಗರ, ದೀನತೆ ನುಡಿಯುವೆ. ಚಿಕ್ಕಪ್ಪ, ನಮ್ಮಂತಹ ಪರಾಕ್ರಮಶಾಲಿಗಳ ಮುಂದೆ ಆ ನರಹಧಮರನ್ನು ಹೊಗಳಲಾರಂಭಿಸಿದೆಯಾ? ನಿನ್ನ ಅಧಿಕ ಪ್ರಸಂಗವೂ ಸಾಕು, ಬಾಯಿ ಮುಚ್ಚು. ಇರುವ ವಿಭೀಷಣ. ಭೀಕರನಿಸಿದ ಸೇವಿತ, ಭೀಕರನಿಸಿದ ಸೇವಿತ, ಭೀಕರನಿಸಿದ ಸೇವಿತ, ಭೀಕರನಿಸಿದ ಸೇವಿತ. ನಿಮ್ಮ ತಂದನು ಈತನ ತಂದ ತನ್ನ ಮೊದಲನು ನಾನು. ಅವನು ಮೆಟ್ಟೆ ಕುಡಿತನು ಮೆಟ್ಟೆ, ಅವನು ಮೆಟ್ಟೆ ಕುಡಿತನು.
ಭೀಕರನಿಸಿದ ತೋರಿಕೆ. ಕೆಲವೋ ವಿಭೀಷಣ, ಏನು ಬೊಗಳುವೆ? ಈ ರಾವಣ ಕುಂಭಕರ್ಣರ ಹೆಸರನ್ನು ಹೇಳಿದರೆ ಮೂರು ಲೋಕವು ಗಣಗಣನೆ ನಡುಗುವುದು. ಅದು ಅಲ್ಲದೆ ಯಕ್ಷ ಕಿನ್ನರು ಕಿಂಪುರುಷರು ನಮ್ಮನ್ನು ಕಂಡರೆ ದಿಕ್ಕೆಟ್ಟಿ ಓಡಿ ಹೋಗುವರು. ದೇವಾನು ದೇವತೆಗಳು ನಮ್ಮನ್ನು ಕಂಡರೆ ಪಲಾಯನ ಮಾಡುವರು. ಸಾಕು ಸುಮ್ಮನೆ.
ದೈತ್ಯ ಶಿಖಾಮಣಿ, ಆ ಕುರಿಗಳನ್ನು ಹಿಡಿದು ಖಂಡಿತವಾಗಿ.
ರಾಷ್ಟ್ರ.